ಈಗ ಜೋಳ ಇರ್ತದಲ್ಲ, ಜೋಳ ಜೋಳ ಬೆಳೆದಿರ್ತೈತಿ, ಬೆಳೆದ ತೆನೆ ಬಿಟ್ಟಿರ್ತೈತಿ. ನೀವೇನು ಮಾಡ್ತೀರಿ ಅಂದ್ರೆ ತೆನೆ ಕೊಯ್ತೀರಿ. ಹಿಂದಕ್ಕೆ ಹಂತಿ ಕಟ್ತಿದ್ರು, ಅದನ್ನ ಎತ್ತಿನ ಕಾಲಾಗ ಹಾಕಿ ತುಳಿಸ್ತಿದ್ರು. ಆಮೇಲೆ ಮಿಷನ್ ಬಂದು ಮಿಷನ್ಗೆ ಹಾಕಿದ್ರು. ಅಲ್ಲಿ ಅದಕ್ಕೆ ಜೋಳಕ್ಕೆ ತ್ರಾಸ ಪಟ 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 ಬಡಿತಿತ್ತು. ಅದು ಆದಮೇಲೆ ತಗೊಂಡು ಬಂದು ಹಿಟ್ಟಿನ ಗಿರಣಿಗೆ ಕೊಟ್ರಿ, ಅದು ಕಲ್ಲಾಗ ಹಾಕಿ ತಿರುಗುತ್ತೈತೆ, ಅಲ್ಲಿ ತ್ರಾಸ ಐತೆ ಅದಕ್ಕೆ. ಆಮೇಲೆ ಅದನ್ನು ತಗೊಂಬಂದು ರೊಟ್ಟಿ ಮಾಡ್ಕೊಳಕ್ಕೆ ತಾಯಿ ಹಿಟ್ಟು ಹಾಕೊಂಡ್ಲು. ಹಂಗ ಬಡದ್ಲ, ಸುಡ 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 ನೀರು ತಂದು ಮಾರಿ ಮೇಲೆ ಹಾಕಿದ್ಲು ಅದಕ್ಕೆ. ಮತ್ತೆ ಹಂಗ ಬಿಟ್ಲ, ನಾದದ್ಲ ಅದನ್ನು. ನಾದಿ ಹಾಕೊಂಡು ಮಾರಿ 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 ರಪ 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 ಬಡದ್ಲು ಪಾಪ. ಅವಾಗನು ತ್ರಾಸ ಐತೆ. ಅಷ್ಟಕ್ಕೆ ಬಿಟ್ರ ಸುಡ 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 ಹಂಚಿನ ಮೇಲೆ ಒಯ್ದು ಹಾಕಿದ್ಲ ಅದು. ಇಷ್ಟು ತ್ರಾಸ ಪಟ್ಟತದ ಜೋಳದ ಕಾಳು. ಕೊನೆಗೆ ತಾಯಿ ಒಂದು ತಣ್ಣೀರಾಗ ಒಂದಿಷ್ಟು ಅರ್ಬಿ ಎದ್ದಿ ಪ್ರೀತಿಯಿಂದ ಒಂದಿಷ್ಟು ಮಾರಿ ಮ್ಯಾಲೆ ಇಷ್ಟು ಕೈ ಆಡಿಸಿದ್ರೆ ಬುರ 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 ಉಬ್ಬಿಡ್ತೈತೆ ಅದು ರೊಟ್ಟಿ. ಹಂಗ ಸಮಾಜದೊಳಗೆ ಎಷ್ಟೇ ನೋವು, ಸಂಘರ್ಷಗಳು, ಅಪಮಾನಗಳು, ನಿಂದೆಗಳು ಬಂದಾಗ್ಯೂ ಸಹಿತ ವ್ಯಕ್ತಿಯ ಜೀವನದ ಒಂದು ಹಂತದಲ್ಲಿ ಸಮಾಜ ಅವನಿಗೆ ಗುರುತಿಸ್ತು ಅಂದ್ರೆ ಸ್ವಲ್ಪ ರೊಟ್ಟಿ ಅಷ್ಟು ಸಂತೋಷ ಅನಿಸ್ತೈತೆ ಅಷ್ಟ ಅದನ್ನ ಹೇಳೋದು.